ಎಷ್ಟೇ ಹಳೆಯ, ಎಷ್ಟು ವರ್ಷಗಳಿಂದ ಇರುವಂತಹ ಬಂಗಾಗಿದ್ದರೂ ಕೂಡ ಇದನ್ನು ಒಮ್ಮೆ ಹಚ್ಚಿ ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ಪಿಗ್ಮೆಂಟೇಷನ್ ಅನ್ನುವಂಥದ್ದು ದೂರ ಆಗುತ್ತೆ. ಹೌದು ಸ್ನೇಹಿತರೆ, ಪಿಗ್ಮೆಂಟೇಷನ್ಗೆ ಇದು ರಾಮಬಾಣವಾಗಿ ಕೆಲಸ ಮಾಡತ್ತೆ. ಈ ಒಂದು ಸಿಂಪಲ್ manemaddu ನ್ನು ನೀವು ಒಂದು ಎರಡರಿಂದ ಮೂರು ದಿನ ಹಚ್ಚುತ್ತಾ ಬಂದರೆ ಸಾಕು, ಎಷ್ಟೇ ಹಳೆಯ ಬಂಗಾಗಿದ್ದರೂ ಕೂಡ ಅದು ಬುಡ ಸಹಿತವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಮುಖದಲ್ಲಿ ಅಲ್ಲಲ್ಲಿ ಕಪ್ಪು ಚುಕ್ಕೆಗಳಿವೆ, ಮೊಡವೆಗಳಿವೆ, ಮೊಡವೆ ಕಲೆಗಳಿವೆ, ತುಂಬ ಕಪ್ಪು ಕಲೆಗಳು ಹೆಚ್ಚಾಗಿದೆ ಅಂದರೆ ಅದು ಸಹಿತವಾಗಿ ಕ್ಲಿಯರ್ ಆಗುತ್ತೆ. ಜೊತೆಗೆ ಇದನ್ನು ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಆರಾಮಾಗಿ ಹಚ್ಕೊಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸು ಇದರಿಂದ ಇರೋದಿಲ್ಲ. ತುಂಬ ನ್ಯಾಚುರಲ್ ಪದಾರ್ಥಗಳಿಂದ ಮಾಡ್ಕೊಳ್ಳುವಂಥ ಈ ಒಂದು manemaddu ನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಚರ್ಮದಲ್ಲಿ ಇರುವಂತಹ ಅನೇಕ ರೀತಿಯ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಎಲ್ಲ ಒಂದು ಚುಕ್ಕೆ, ಕಲೆ, ಮೊಡವೆ ಏನೇ ಇದ್ದರೂ ಅದನ್ನು ಸಹಿತವಾಗಿ ಬುಡ ಸಹಿತವಾಗಿ ತೆಗೆದು ಹಾಕೋದಕ್ಕೆ, ಮುಖ್ಯವಾಗಿ ಪಿಗ್ಮೆಂಟೇಷನನ್ನು ನಮ್ಮ ಚರ್ಮದಿಂದ ಬೇರ್ಪಡಿಸೋದಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಇವತ್ತಿನ manemaddu ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಪಪಾಯ ಎಲೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ಆನಂತರ ಇಲ್ಲಿ ತೊಗೊಳ್ತಾ ಇದ್ದೀನಿ. ನೋಡಿ, ಇದು ತುಂಬ ದೊಡ್ಡದಾಗಿರುವಂಥ ಎಲೆ. ನಿಮಗೆ ಗಿಡ ದೊಡ್ಡದಿತ್ತು ಅಂದರೆ ದೊಡ್ಡ ಎಲೆಗಳು ಸಿಗುತ್ತೆ, ಇಲ್ಲ ಪುಟ್ಟ ಗಿಡ ಆದರೆ ಚಿಕ್ಕ ಚಿಕ್ಕ ಎಲೆಗಳು ಕೂಡ ಸಿಗುತ್ತೆ. ನಿಮಗೆ ಯಾವುದು ಸಿಗುತ್ತೋ ಅದನ್ನು ನೀವಿಲ್ಲಿ ತೊಗೊಳ್ಬಹುದು. ಪಪ್ಪಾಯ ಗಿಡ ಅಂತ ಹೇಳಿ ಕರೀತಾರೆ, ಕೆಲವೊಂದು ಕಡೆ ಪರಂಗಿ ಗಿಡ ಅಂತ ಹೇಳಿ ಕೂಡ ಕರೀತಾರೆ. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ, ಹಣ್ಣು ಕೂಡ ತುಂಬ ಒಳ್ಳೆಯದು. ಜೊತೆಗೆ ಅದರ ಎಲೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಎಲೆಯ ರಸವನ್ನು ಹಚ್ಚುತ್ತಾ ಬರೋದ್ರಿಂದ ನಮ್ಮ ಮುಖದಲ್ಲಿ ಆಗಿರುವಂತಹ ಪಿಗ್ಮೆಂಟೇಷನನ್ನು, ಬಂಗನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ, ಮೊಡವೆ ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಅಲ್ಲಲ್ಲಿ ಚುಕ್ಕೆಗಳು, ಮೊಡವೆಗಳು ಈ ರೀತಿ ಏನು ಆಗಿರುತ್ತಲ್ಲ ಚರ್ಮದ ಮೇಲೆ, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಎಲೆಯ ರಸ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪಪ್ಪಾಯ ಎಲೆಯ ಎಕ್ಸ್ಟ್ರಾಕ್ಟನ್ನು ತಗೊಳ್ತಾ ಬರೋದ್ರಿಂದ ಡೆಂಗ್ಯೂನಂಥ ಕಾಯಿಲೆಯಿಂದ ದೇಹದಲ್ಲಿ ಏನು ಪ್ಲೇಟ್ಲೆಟ್ಗಳು ಕಡಿಮೆ ಆಗಿರುತ್ತಲ್ಲ ಅದನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಹೆಚ್ಚಿಸ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಆಯುರ್ವೇದಿಕ್ ಮೆಡಿಸನ್ ಆಗಿ ಇದು ಕೆಲಸ ಮಾಡುತ್ತೆ. ಜೊತೆಗೆ ಲಿವರ್ನ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಜೊತೆಗೆ ವೈರಸ್ನಿಂದ ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ತೊಗೊಂಡಿರೋಂಥ ಎಲೆಯನ್ನು ಬರೀ ನೀರಲ್ಲಿ ಒಮ್ಮೆ ತೊಳೆದು ತೊಗೊಂಡಿದ್ದೀನಿ. ಆನಂತರ ಒಂದು ಬೌಲಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಿಟಿಕೆ ಅರಿಶಿನ ಮತ್ತು ಚಿಟಿಕೆ ಉಪ್ಪನ್ನು ಸೇರಿಸಿ ಕೂಡ ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲೆಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳಾಗಿರ್ಬೋದು ಅಥವಾ ಸಣ್ಣ ಚಿಕ್ಕ ಚಿಕ್ಕ ಇನ್ಸೆಕ್ಟ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಚಿಕ್ಕ ಮೊಟ್ಟೆಗಳು ಕೂಡ ಇರುತ್ತೆ ಎಲೆಯ ಹಿಂಭಾಗದಲ್ಲಾಗಿರ್ಬೋದು ಅಥವಾ ಮೇಲ್ಭಾಗದಲ್ಲಿ, ಅದನ್ನು ಕೂಡ ತೊಳೆಯೋದಕ್ಕೆ, ಅಂದರೆ ಅದು ಕಣ್ಣಿಗೆ ಕಾಣೋದಿಲ್ಲ, ಅದನ್ನು ಕೂಡ ತೆಗೆದು ಹಾಕ್ಕೊಳ್ಳೋದಕ್ಕೆ ಈ ಒಂದು ವಿಧಾನ ಹೆಲ್ಪ್ ಆಗುತ್ತೆ. ಇನ್ನು ಈ ಹಾಗೆಯೇ ಹಚ್ಕೊಳ್ಳೋದ್ರಿಂದ ನಮ್ಮ ಚರ್ಮದ ಸಮಸ್ಯೆ ಇನ್ನಷ್ಟು ಹೆಚ್ಚಾಗತ್ತಲ್ಲ, ಹಾಗಾಗಿ ಈ ರೀತಿ ಮಾಡಿ ತೊಗೊಳ್ಳೋದ್ರಿಂದ ತುಂಬ ಕ್ಲೀನಾಗಿ ಇದು ತೊಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದನ್ನೆಲ್ಲ ತೆಗೆದು ಹಾಕ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಈ ರೀತಿ ಒಮ್ಮೆ ನೀಟಾಗಿ ತೊಳ್ಕೊಂಡ್ಬಿಡಿ. ನೋಡಿ, ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು, ಅಂದರೆ ತುಂಬ ದೊಡ್ಡ ಎಲೆ ಇತ್ತು, ಹಾಗಾಗಿ ಒಂದು ಅರ್ಧ ಭಾಗದಷ್ಟು ಎಲೆಯನ್ನು ಮಾತ್ರ ಇಲ್ಲಿ ತೊಗೊಳ್ತಾ ಇದ್ದೀನಿ. ಅಥವಾ ನಮಗೆ ತುಂಬ ಚಿಕ್ಕ ಗಿಡ ಇದೆ, ಚಿಕ್ಕ ಚಿಕ್ಕದಾಗಿರುವಂಥ ಎಲೆ ಸಿಕ್ಕಿದೆ ಅಂದರೆ ಎರಡು ಅಥವಾ ಮೂರನ್ನು ಕೂಡ ನೀವಿಲ್ಲಿ ತೊಗೊಳ್ಬೋದು. ಅಥವಾ ಈ ರೀತಿ ತುಂಬ ದೊಡ್ಡದಾಗಿದೆ ಅಂದರೆ ಒಂದು ಒಂದು ಅಥವಾ ಅರ್ಧ ಭಾಗದಷ್ಟು ಎಲೆಯನ್ನು ತೊಗೊಂಡ್ರೆ ಸಾಕಾಗತ್ತೆ. ನೋಡಿ, ನಾನು ತೊಳೆದು ತೊಗೊಂಡಿರುವಂಥ ಎಲೆಯನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಒಂದು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಟಬೇಕು. ಕುಟ್ಬಿಟ್ಟು ಇದರ ರಸವನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕು. ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು. ನೀರು ಹಾಕ್ತೇನೆ ನಾವು ಇದನ್ನು ಸಣ್ಣದಾಗಿ ಕುಟ್ಟಿ ಅದರ ರಸವನ್ನು ಮಾತ್ರ ಇಲ್ಲಿ ತೊಗೊಳ್ಬೇಕು. ನೋಡಿ, ಕುಟ್ಟಿರುವಂಥದ್ದನ್ನು ಒಂದು ಬಟ್ಟೆ ಮೇಲ್ಗಡೆ ಹಾಕ್ಬಿಟ್ಟು ನಾನಿಲ್ಲಿ ಅದರ ರಸವನ್ನು ತಗೊಳ್ತಾ ಇದ್ದೀನಿ. ಈ ಒಂದು ಪ್ಯೂರಾಗಿರುವಂಥ ರಸವನ್ನು ನಾವು ನಮ್ಮ ಎಲ್ಲಿ ಮುಖದ ಮೇಲೆ ಅಥವಾ ಹಣೆ ಮೇಲೆ, ಮೂಗ್ ಮೇಲೆ ತುಂಬ ಒಂದು ಈಗ ಶುರುವಾಗಿದೆ ಅನ್ನುವಂಥ ಬಂಗಿನ ಸಮಸ್ಯೆ ಇತ್ತು ಅಂದರೆ ಖಂಡಿತವಾಗ್ಲೂ ಇದನ್ನು ಹಚ್ಚಿ ನೋಡಿ, ನಿಮಗೆ ಎರಡು ಅಥವಾ ಮೂರು ದಿನದಲ್ಲೇ ಅದು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವರ್ಷಗಳಿಂದ ಇರುವಂಥದ್ದನ್ನು ಖಂಡಿತವಾಗ್ಲೂ ನಾನು ಮುಂದೆ ತೋರಿಸೋವಂಥ ವಿಧಾನದಲ್ಲಿ ಮಾಡ್ತಾ ಬನ್ನಿ, ತುಂಬ ಬೇಗನೆ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೇ ಅಲ್ಲಲ್ಲಿ ಕಪ್ಪು ಚುಕ್ಕೆಗಳು ಏನಾಗಿರತ್ತೆ ಅದನ್ನು ಸಹಿತವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪಪ್ಪಾಯ ರಸ ಅನ್ನುವಂಥದ್ದು, ಪಪ್ಪಾಯ ಎಲೆಯ ರಸ ಅನ್ನುವಂಥದ್ದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಅಷ್ಟು ಒಂದು ಚರ್ಮದ ಆರೋಗ್ಯಕ್ಕೆ ಇದು ತುಂಬಾ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ನಮಗೆ ಮನೆ ಹತ್ತಿರ ಸಿಕ್ಕೇ ಸಿಗುತ್ತಲ್ವ ಪಪ್ಪಾಯ ಎಲೆ, ಅದರಿಂದ ಖಂಡಿತವಾಗ್ಲೂ ನಮ್ಮ ಚರ್ಮದ ಆರೈಕೆ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ರಸ ಅಂದರೆ ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ರಸ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಒನ್ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಂತೂ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ನಿಮ್ಗೆ ಗೊತ್ತಿರ್ಬೋದು. ಚಳಿಗಾಲದಲ್ಲಂತೂ ನಾವು ಸೋಪನ್ನು ಬಳಸುವಂಥ ಅವಶ್ಯಕತೆಯೇ ಇಲ್ಲ. ಬರೀ ಕಡಲೆ ಹಿಟ್ಟಲ್ಲಿ ನಮ್ಮ ಮುಖವನ್ನು ತೊಳಿತಾ ಬರೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ. ಜೊತೆಗೆ ಮುಖ ಒಡೆಯುವಂಥದ್ದು, ಬಿರಿಯುವಂಥದ್ದು ಅದು ಕೂಡ ಕಡಿಮೆ ಆಗುತ್ತೆ. ಈ ಒಂದು ಮೊಡವೆ ಕಲೆ, ಪಿಂಪಲ್ ಮಾರ್ಕ್ ಏನೇ ಇದ್ದರೂ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಿಮಗೆ ಗೊತ್ತೇ ಇರ್ಬೋದು, ನಾವು ಜೇನುತುಪ್ಪವನ್ನು ಹಚ್ಕೊಳ್ಳೋದ್ರಿಂದ ಇನ್ಸ್ಟೆಂಟ್ ಹೊಳಪು ಬರುತ್ತೆ, ತುಂಬ ಸಾಫ್ಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಇನ್ನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ತೆಳುವಾಗಿತ್ತು, ಹಾಗಾಗಿ ಹತ್ತತ್ರ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡು ಒನ್ ಟೀ ಸ್ಪೂನಷ್ಟು ಜೇನುತುಪ್ಪ ಜೊತೆಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಈ ಒಂದು ಎಲೆಯ ರಸ ಮೂರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಒಂದು ಕ್ರೀಮ್ ರೀತಿ ಇದು ರೆಡಿಯಾಗತ್ತೆ. ತುಂಬ ನ್ಯಾಚುರಲ್ ಪದಾರ್ಥಗಳು ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟು ಸ್ಕಿನ್ನಿಗೆ ಒಳ್ಳೆಯದು, ಜೊತೆಗೆ ಅಂಥದ್ದು ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತಿದೆ. ಅದನ್ನು ಹಚ್ಚೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ, ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಗ್ಲೋ ಅನ್ನೋವಂಥದ್ದು ಹೆಚ್ಚಾಗುತ್ತೆ. ಜೊತೆಗೆ ಈ ಒಂದು ಕಡಲೆ ಹಿಟ್ಟು ಕೂಡ ಅಷ್ಟೇ ಒಳ್ಳೆ ಹೊಳಪನ್ನು ನೀಡುತ್ತೆ. ಅದರಲ್ಲೂ ಈ ಒಂದು ಬಂಗಿನ ರೀತಿ ಸಮಸ್ಯೆಗಳಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕಡಲೆ ಹಿಟ್ಟು ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ಅದನ್ನು ಪಪ್ಪಾಯ ಎಲೆ ಜೊತೆಗೆ ಸೇರಿಸಿ ಈ ರೀತಿ ಹಚ್ಚುತ್ತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ಎರಡು ಅಥವಾ ಮೂರು ದಿನಗಳಲ್ಲಿ ನಿಮ್ಮ ಬಂಗಿನ ಸಮಸ್ಯೆಗೆ ಇದು ಶಾಶ್ವತವಾಗಿ ಪರಿಹಾರವನ್ನು ನೀಡುತ್ತೆ. ಎಷ್ಟೇ ಹಳೆಯ ಬಂಗಾಗಿದ್ದರೂ ಕೂಡ ತುಂಬ ಬೇಗನೆ ಕ್ಲಿಯರ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ನಿಮಗೆ ಎಲ್ಲಿ ಬಂಗಿನ ಸಮಸ್ಯೆ ಇರುತ್ತೆ ಅಲ್ಲಿ ನೋಡಿ ಈ ರೀತಿ ನೀಟಾಗಿ ಹಚ್ಕೊಳ್ಬೇಕು, ದಪ್ಪನಾಗಿ ಹಚ್ಕೊಳ್ಳಿ. ಹಚ್ಬಿಟ್ಟು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೇ ಬಿಟ್ಕೊಳ್ಬೇಕು. ಆನಂತರ ನಿಮಗೆ ಅದು ಸ್ವಲ್ಪ ಒಣಗಿದೆ, ಕಿರಿಕಿರಿ ಅನಿಸ್ತಾ ಇದೆ ಅಂದರೆ ವಾಶ್ ಮಾಡ್ಕೊಳ್ಬಿಡಿ. ಈ ರೀತಿ ನೀವು ದಿನಕ್ಕೆ ಎರಡರಿಂದ ಮೂರು ಬಾರಿ ಹಚ್ಕೊಳ್ಬೇಕು. ಬೆಳಗ್ಗೆ ಒಂದು ಸತಿ, ಮಧ್ಯಾಹ್ನ ಒಂದು ಸತಿ, ರಾತ್ರಿ ಅಥವಾ ಸಂಜೆ ಸಮಯದಲ್ಲಿ ಮೂರು ಬಾರಿ ಹಚ್ಚಿ ಎರಡು ದಿನದಲ್ಲಿ ಇದು ಕಡಿಮೆ ಆಗತ್ತೆ. ಈ ರೀತಿ ನೀವು ಒಂದಿನ ಅಥವಾ ಎರಡು ದಿನಕ್ಕಾಗುವಷ್ಟು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಬೋದು. ದಿನಕ್ಕೆ ಎರಡು ಅಥವಾ ಮೂರು ಬಾರಿ ಇದನ್ನು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಎಷ್ಟೇ ಒಂದು ಬಂಗಿನ ಸಮಸ್ಯೆ ಹೆಚ್ಚಾಗಿದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ. ಜೊತೆಗೆ ಪಿಂಪಲ್ ಮಾರ್ಕ್ ಆಗಿರ್ಬೋದು, ಕಪ್ಪು ಕಲೆಗಳು ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರುತ್ತೆ. ಜೊತೆಗೆ ಈ ರೀತಿ ಸಮಸ್ಯೆಗಳು ಆಗದಂತೆ ಕೂಡ ತಡೆಗಟ್ಕೊಳ್ಳೋದಕ್ಕೆ ಇವತ್ತಿನ manemaddu ಸೂಪರಾಗಿ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ Nandini's creative channelಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.